ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ನಾನು ಸುನಿಲ್ ದೇಶಪಾಂಡೆ ಅಂತ, ಮುಂಬೈ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಸ್ನಾತಕೋತ್ತರ ವಿದ್ಯಾರ್ಥಿ, ದ್ವಿತೀಯ ವರ್ಷದಲ್ಲಿ ಎಂ ಎ ಮಾಡ್ತಾ ಇದ್ದೇನೆ. ಈಗ ನನ್ನ ಅಧ್ಯಯನದ ಅಂಗವಾಗಿ ನಾನು ಬರೆದಿರುವ ಒಂದು ಶೋಧ ಸಂಪ್ರಬಂಧದ ಬಗ್ಗೆ ಕಿರುಪರಿಚಯ ಮಾಡಿಕೊಡಲಿದ್ದೇನೆ. ಇದರ ವಿಷಯ ಕರ್ನಾಟಕದ ಆಧುನಿಕ ಮಹಿಳಾ ಹರಿದಾಸಿ ಶ್ರೀಮತಿ ಸುಶೀಲಮ್ಮ ಅಂತ. ಇವರ ಪರಿಚಯ ಕರ್ನಾಟಕ, ಮಹಾರಾಷ್ಟ್ರ ಅಥವಾ ಸಮಸ್ತ ಕನ್ನಡಿಗರಿಗೆ ಇರಲಿಕ್ಕಿಲ್ಲ ಎಂದು ಭಾವಿಸಿ, ಅಥವಾ ಅದು ನಿಜವೇ ಆಗಿದೆ, ಅದನ್ನು ಎಲ್ಲರಿಗೂ ಮಾಡಿಕೊಡುವುದೇ ಈ ಪ್ರಬಂಧದ ಮುಖ್ಯ ಉದ್ದೇಶವಾಗಿದೆ. ಈ ಸುಶೀಲಮ್ಮನವರು ಮತ್ತಾರು ಅಲ್ಲದೆ ಸಮಸ್ತ ಕನ್ನಡಿಗರಲ್ಲಿ ಚಿರಪರಿಚಿತರಾದ ಸಾಧ್ವಿ ಹರಪನಹಳ್ಳಿ ಭೀಮವ್ವ ಇವರ ಮರಿಮೊಮ್ಮಗಳು, ಅಂದರೆ ಅವರ ಮೊಮ್ಮಗನ ಮೊಮ್ಮಗಳು. ಎಲ್ಲರಂತೆ ನನಗೂ ಇವರ ಪರಿಚಯ ಇರಲಿಲ್ಲ. ಆದರೆ ಒಂದು ಚಿಕ್ಕ ಸುಸಂಧೆಯಿಂದ ನಾನು ಅವರ ಒಡನಾಟದಲ್ಲಿ ಬಂದಿದ್ದು ನನ್ನ ಸುದೈವ. ಅವರು ತಮ್ಮ ಪ್ರಚಾರಕ್ಕಾಗಲಿ, ಹಿರಿಮೆ ತೋರಿಸೋದಕ್ಕಾಗಲಿ, ಹೆಸರು ಗಳಿಸೋದಕ್ಕಾಗಲಿ ಸಾಹಿತ್ಯ ರಚನೆ ಎಂದಿಗೂ ಮಾಡಿದವರಲ್ಲ. ಕವನ, ಭಜನೆ, ನಾಮ, ಕೀರ್ತನೆ ಮುಂತಾದವನ್ನು ಅತೀವವಾಗಿ ರಚಿಸಿದ್ದರೂ ಅವರು ಹೆಚ್ಚು ಪ್ರಚಾರ ಮಾಡಿದವರಲ್ಲ. ಈ ಕೃತಿಗಳ ಸಂಖ್ಯೆ ಸುಮಾರು ಎರಡು ಸಾವಿರದಷ್ಟು ಎಂದು ನಾನು ತಿಳಿದಿದ್ದೆ. ಆದರೆ ಅವರ ಆಪ್ತರ ಆಪ್ತ ಪರಿಜನರ ಒಡನಾಟದಿಂದ ಅದು ಸುಮಾರು ಒಂಬತ್ತು ಸಾವಿರ ಎಂದು ತಿಳಿದು ಬಂತು. ಅವರ ಜೀವಿತ ಕಾಲದಲ್ಲಿನ ಕೇವಲ ಫೋನ್ ಕರೆ ಅಥವಾ ವಾಟ್ಸಪ್ ಮೂಲಕ ಪರಿಚಯದಲ್ಲಿದ್ದ ನಾನು ಅವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸ್ವರ್ಗವಾಸಿಯಾದ ನಂತರ ಅವರ ಹೈದರಾಬಾದ್ಗೆ ಹೋಗುವ ಯೋಗ ಬಂತು. ಆಗ ಅವರ ಪುತ್ರನ ಮನೆಗೆ ಹೋದಾಗ ಅವರ ಬಗ್ಗೆ ತಿಳಿ ಅನೇಕ ತಿಳಿ ಸಂಗತಿಗಳು ತಿಳಿದು ಬಂದವು. ಅವರ ಪುತ್ರ, ಪುತ್ರಿ, ಸೊಸೆ, ಮೊಮ್ಮಕ್ಕಳು, ಪುತ್ರಿಯರು, ಅಳಿಯಂದಿರು ಮುಂತಾದವರ ಸಂಪರ್ಕದಿಂದ ಈ ಪ್ರಬಂಧ ಬರೆಯಲು ಉದ್ಯುಕ್ತನಾದೆ. ಅವರೆಲ್ಲರೂ ಕೂಡ ಈ ನನ್ನ ಪ್ರಯತ್ನವನ್ನು ಹಾಗೂ ಉದ್ದೇಶವನ್ನು ಮೆಚ್ಚಿ ಸಹಾಯ ಮಾಡಿದ್ದರಿಂದಲೇ ಈ ಸಪ್ರ ಸಂಪ್ರಬಂಧ ಬೆಳಕು ಕಾಣುತ್ತಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇವರಷ್ಟೇ ಅಲ್ಲ, ಸುಶೀಲಮ್ಮನವರ ಆಧ್ಯಾತ್ಮಿಕ ಗುರುಗಳಾದ ಹಾಗೂ ಹೈದರಾಬಾದಿನಲ್ಲಿಯೇ ವಾಸವಾಗಿರುವ ಪಂಡಿತ್ ಪ್ರಾಣೇಶಾಚಾರ್ಯ ಜೋಶಿ ಇವರ ಮನೆಗೆ ಹೋದಾಗ ಅವರು ಅತೀವ ಆನಂದದಿಂದ ನನ್ನನ್ನು ಬರಮಾಡಿಕೊಂಡು ಅವರಿಬ್ಬರ ಒಡನಾಟದಲ್ಲಿ, ಅಂದರೆ ಶ್ರೀ ಪ್ರಾಣೇಶಾಚಾರ್ಯ ಮತ್ತು ಶ್ರೀಮತಿ ಸುಶೀಲಮ್ಮ ಅವರ ಒಡನಾಟದಲ್ಲಿ ಬಂದ ಅನೇಕ ಸಂಗತಿಗಳನ್ನು ತಿಳಿಸಿದರು. ಪ್ರಕಟಿತಗೊಂಡ ಕೆಲವೇ ಕೆಲವು ಅಂದರೂ ಹತ್ತಾರು ಗ್ರಂಥಗಳಲ್ಲಿ ಅವರು ಮುನ್ನುಡಿ, ಹಾರೈಕೆ, ನಿವೇದನೆ, ಶುಭಾಶಯಗಳನ್ನು ಬರೆಯುತ್ತಾ ಶ್ರೀ ಪ್ರಾಣೇಶಾಚಾರ್ಯರು ಸುಶೀಲಮ್ಮನವರು ಕೊಂಡಾಡಿದ್ದು ನಾವು ಈ ಕೃತಿಗಳಲ್ಲಿ ಕಾಣಬಹುದು.
ಸಾಕ್ಷಾತ್ ನಾರದರ ಸಂಭೂತರಾದ ಹಾಗೂ ಅವರಿಂದಲೇ ಕನಸಿನಲ್ಲಿ ಭೀಮೇಶ ಕೃಷ್ಣ ಎಂಬ ಅಂಕಿತ ಪಡೆದ ಇವರ ಮುತ್ತಜ್ಜಿ ಭೀಮವ್ವನವರಾದರೆ, ಮಂತ್ರಾಲಯದ ಮಠದ ಸ್ವಾಮಿಗಳ ಪರಂಪರೆಯಲ್ಲಿ ಬಂದ ಬಿಡಿ ಸನ್ಯಾಸಿಗಳಾದ ಶ್ರೀ ಶ್ರೀ ಸುವಿದ್ ಸುವಿದ್ಯೇಂದ್ರ ತೀರ್ಥರು ಎಂಬವರಿಂದ ಮಧ್ವೇಶ ಕೃಷ್ಣ ಎಂಬ ಅಂಕಿತವನ್ನು ಪಡೆದವರು ನಮ್ಮ ಪ್ರಬಂಧ ನಾಯಕಿ ಶ್ರೀಮತಿ ಸುಶೀಲಮ್ಮ. ಬಾಲ್ಯದಲ್ಲಿ ಇವರು ಹರಪನಹಳ್ಳಿಯಲ್ಲಿ ವಿವ ಅಲ್ಲಿದ್ದು ವಿವಾಹದ ನಂತರ ಆಂಧ್ರದ ಅನಂತಪುರಕ್ಕೆ ಹಾಗೂ ಇಳಿ ವಯಸ್ಸಿನಲ್ಲಿ ಪುತ್ರನೊಂದಿಗೆ ಹೈದರಾಬಾದಿಗೆ ಬಂದು ವಾಸಿಸಿದರು. ಬಾಲ್ಯದಲ್ಲಿ ಅಥವಾ ಯೌವನದಲ್ಲಿ ಅವರು ಎಲ್ಲರಂತಿದ್ದರೂ ಇವರ ದೇವರ ಭಕ್ತಿ, ಸಾಹಿತ್ಯ, ರಚನಾಶಕ್ತಿ ಹೊರಸೂಸಿದ್ದು ಅವರು ಎಪ್ಪತ್ತರ ನಂತರದ ಇಳಿ ವಯಸ್ಸಿನಲ್ಲೇ ಎಂದು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಬಾಲ್ಯದಲ್ಲಿ ತಮ್ಮ ತಂದೆ, ಅಜ್ಜಿಯರ ಮೂಲಕ ಮುತ್ತಜ್ಜಿ ಭೀಮವರ ಸಾಧನೆಗಳನ್ನು ಮಾತ್ರ ಚೆನ್ನಾಗಿ ಬಲ್ಲವರಾಗಿದ್ದರು. ಅವರ ಹಾಡು ಅಡಿಗೆ ಮಾಡುವಾಗ ಅಥವಾ ಮನೆಯಲ್ಲಿ ಕೆಲಸ ಮಾಡುವಾಗ ಅವರ ಹಾಡುಗಳನ್ನು ಹಾಡುತ್ತಿದ್ದರು, ಓದುತ್ತಿದ್ದರು ಹಾಗೂ ಅವರಂತೆಯೇ ತಾವು ಕೂಡ ಬರೆಯಬೇಕೆಂದು ಆಶಿಸುತ್ತಿದ್ದರು. ಹೈದರಾಬಾದಿಗೆ ಬಂದ ನಂತರ ಮಾತ್ರ ಸಮಯದ ಅನುಕೂಲವಾಗಿ ಸಮೀಪದಲ್ಲೇ ಇರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ದಿನವೂ ಹೋಗುತ್ತಾ ಅವರು ಅಲ್ಲಿ ಅನೇಕ ನಾಮಗಳನ್ನು ರಚಿಸತೊಡಗಿದರು. ಹಾಗೂ ಆಗ ಆಗಾಗ ಕೆಲವೊಮ್ಮೆ ಅವರು ಗಾಯನಗಳನ್ನು ಕೂಡ ಮಾಡುತ್ತಿದ್ದರು. ಈ ಕವನ ಕೀರ್ತನೆಗಳಲ್ಲಿ ಪುರಂದರದಾಸರು, ಕನಕದಾಸರು, ವಿಜಯದಾಸರು ಎಂಬ ಅನೇಕ ದಾಸರು, ವಾದಿರಾಜರು, ಉತ್ತರ ಉತ್ತರಾದಿ ಮಠಾಧೀಶರು ಅಥವಾ ಶ್ರೀ ರಾಘವೇಂದ್ರ ಮಠಾಧೀಶರು, ಹೀಗೆ ಅನೇಕ ಯತಿಗಳ ಮೇಲೆ ದೇವ ದೇವತೆಗಳು ಅಂದರೆ ಗಣಪತಿ, ಕೃಷ್ಣ, ರಾಮ, ಸರಸ್ವತಿ, ಲಕ್ಷ್ಮೀ, ಶಿವ, ಪಾರ್ವತಿ, ಹೀಗೆ ಎಲ್ಲರ ಮೇಲೆ, ಸತ್ಯನಾರಾಯಣ, ಹೀಗೆ ಎಲ್ಲ ದೇವತೆಗಳ ಮೇಲೆ ಅವರು ಕವನಗಳನ್ನು ರಚಿಸಿದ್ದು ನಾವು ನೋಡಬಹುದು. ಕೆಲವು ಕೃತಿಗಳಂತೂ ಒಂದೂರ ಐವತ್ತು, ಎರಡುನೂರು, ಮುನ್ನೂರು ನುಡಿಗಳಷ್ಟು ಮೇರುಕೃತಿಗಳಾಗಿವೆ. ಅವನ್ನೆಲ್ಲ ಸ್ಥೂಲವಾಗಿ ನನ್ನ ಪ್ರಬಂಧದಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೇನೆ. ಈ ಪ್ರತಿಭೆಯನ್ನು ಕಂಡು ಬೆರಗಾದವರು ಆಕಸ್ಮಿಕವಾಗಿ ಆ ಮಠಕ್ಕೆ ಬಂದ ಶ್ರೀ ಸುವಿದ್ಯೇಂದ್ರ ತೀರ್ಥರು ಅವರಿಗೆ ಅಂಕಿತ ಪ್ರದಾನ ಮಾಡಿದರು, ಮಧ್ವೇಶ ಕೃಷ್ಣ ಅಂತ. ಇದೇ ರೀತಿ ಉಡುಪಿಯ ಮಠಾಧೀಶ ಅಷ್ಟಮಠಾಧೀಶರಲ್ಲೊಬ್ಬರಾದ ಶ್ರೀ ವಿಶ್ವೇಶ ತೀರ್ಥರೂ ಕೂಡ ಇವರ ಪ್ರತಿಭೆಯನ್ನು ಚೆನ್ನಾಗಿ ಅರಿತವರಾಗಿದ್ದರು. ಮತ್ತೆ ಮತ್ತೆ ಸುಶೀಲಮ್ಮನವರು ಅವರ ಅನುಗ್ರಹಕ್ಕಾಗಿ ಅಥವಾ ಪ್ರವಚನ ಶ್ರವಣಕ್ಕಾಗಲಿ, ತಮ್ಮ ಯಾವುದೇ ಸಮಸ್ಯೆಯ ಪರಿಹಾರಕ್ಕಾಗಲಿ ಅಲ್ಲಿ ಹೋಗಿ ಕಾಣುತ್ತಿದ್ದರಂತೆ. ಅದೇ ರೀತಿ ಆ ಸ್ವಾಮಿಗಳು ಕೂಡ ಹೈದರಾಬಾದಿಗೆ ಬಂದಾಗ ಸುಶೀಲಮ್ಮನವರು ಎಲ್ಲಿದ್ದಾರೆ, ಹೇಗಿದ್ದಾರೆ ಎಂದು ವಿಚಾರಣೆ ಮಾಡುತ್ತಿದ್ದರಂತೆ. ಈ ಸಂಗತಿ ಮಾತ್ರ ಸುಶೀಲಮ್ಮನವರೇ ಸುಮಾರು ಎರಡು ಮೂರು ವರ್ಷಗಳ ಹಿಂದೆ ಕರೆ ಮಾಡಿದಾಗ ನನಗೆ ಹೇಳಿದ್ದು. ಆಗಾಗ ಕರೆಗಳ ಮೂಲಕ ಮಾತ್ರ ಸುಶೀಲಮ್ಮರು ನನ್ನ ಪರಿಚಯದವರಾಗಿದ್ದರು ಹೊರತು ಅವರ ಪ್ರತ್ಯಕ್ಷ ಭೇಟಿಯ ದರ್ಶನದ ಅವಕಾಶ ಮಾತ್ರ ನನಗೆ ಕೊನೆಯವರೆಗೂ ಸಿಗಲಿಲ್ಲ. ಆ ದೃಷ್ಟಿಯಿಂದ ನಾನು ದುರ್ದೈವಿ ಅನ್ನಬಹುದು. ಅವರು ಸ್ವರ್ಗವಾಸಿಯಾದ ನಂತರ ಅವರ ಪರಿಜನರ ಸಂಪರ್ಕದಲ್ಲಿ ನಾನು ಬಂದು ಅನೇಕ ಮಾಹಿತಿ ಕಲೆ ಹಾಕತೊಡಗಿದೆ.
ಈ ಪ್ರಬಂಧದಲ್ಲಿ ಎಂಟು ಅಧ್ಯಾಯಗಳಿವೆ. ಮೊದಲು ಎರಡು ಅಧ್ಯಾಯಗಳಲ್ಲಿ ನಾನು ಈಗಾಗಲೇ ಹೇಳಿದಂತೆ ಈ ಪ್ರಬಂಧದ ಉದ್ದೇಶ ಮತ್ತು ಸುಶೀಲಮ್ಮನವರ ಜೀವನ ಬಗ್ಗೆ ಹೇಳಲಾಗಿದೆ. ನಂತರದ ಅವರ ಸಾಧನೆ, ಗ್ರಂಥ ರಚನೆ, ಗಾಯನಗಳ ಕುರಿತು ಮೂರನೇ ಅಧ್ಯಾಯದಲ್ಲಿ ವಿವರ ವಿವರವಾಗಿ ತಿಳಿಸಿದ್ದೇನೆ. ಅವರಿಗೆ ಅವರ ಕೆಲವು ಕವನಗಳನ್ನು ಮಾದರಿಗಾಗಿ ನಾಲ್ಕನೇ ಅಧ್ಯಾಯದಲ್ಲಿ ಸ್ಥೂಲವಾಗಿ ವಿವೇಚಿಸಲಾಗಿದೆ. ಐದನೇ ಅಧ್ಯಾಯದಲ್ಲಿ ಭೀಮವ್ವ ಹಾಗೂ ಸುಶೀಲಮ್ಮನವರ ಪರಿಚಯ ಅವರ ವಂಶವೃಕ್ಷದೊಂದಿಗೆ ವಿವರಿಸಲಾಗಿದೆ. ಆದರೂ ಅವರ ಪರಿಜನರ ಅನೇಕ ವ್ಯಸ್ತತೆಗಳ ಕಾರಣ ಅಥವಾ ನನ್ನ ಅತ್ಯಲ್ಪ ಪ್ರಯತ್ನ ಇರಬಹುದು, ಇನ್ನೂ ಅನೇಕ ಮಾಹಿತಿ ಉಳಿದು ಹೋಗಿದೆ. ಅದನ್ನು ಯಥಾಸಮಯ ಮುಂದಿನ ಆವೃತ್ತಿಗಳಲ್ಲಿ ನನ್ನ ಪ್ರಸ್ತುತ ಅಧ್ಯಯನದ ನಂತರ ಕಲೆ ಹಾಕಿ ಸೇರಿಸಬೇಕೆಂದಿದ್ದೇನೆ. ಆದರೆ ಅವರ ಬಗ್ಗೆ ತಪ್ಪು ಮಾಹಿತಿ ಮಾತ್ರ ಯಾವತ್ತಿಗೂ ಬೇಡ ಎಂದು ಜಾಗರೂಕನಾಗಿ ಪ್ರಬಂಧವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಕೊನೆಯ ಒಂದೆರಡು ಅಧ್ಯಾಯಗಳಲ್ಲಿ ಇವರ ಜೀವನ ಪಟಗಳನ್ನು, ಅವರು ಪಡೆದ ಅನೇಕ ಪ್ರಶಸ್ತಿಗಳನ್ನು ಹಾಗೂ ಅವರ ಗ್ರಂಥ ಪರಿಚಯವನ್ನು ಮಾಡಲಾಗಿದೆ. ಈ ಪ್ರಬಂಧವನ್ನು ಬರೆಯಲು ಸಹಾಯ ಮಾಡಿದ ಸುಶೀಲಮ್ಮನವರ ಎಲ್ಲ ಪರಿಚಯ ಪರಿಜನರಿಗೂ, ಹೈದರಾಬಾದ್ ನಿವಾಸಿ ಶ್ರೀ ಪ್ರಾಣೇಶಾಚಾರ್ಯ ಜೋಶಿ, ಬೆಂಗಳೂರು ನಿವಾಸಿ ಡಾಕ್ಟರ್ ಶಾಂತಾ ರಘುತ್ತಮರಾವ್ ಅವರಿಗೂ, ಅವರ ಸಮ ಅವರ ಸಮಸ್ತ ಅಭಿಮಾನಿಗಳಿಗೂ ಹಾಗೂ ನಮ್ಮ ಮುಂಬೈ ವಿಶ್ವವಿದ್ಯಾಲಯದ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಜಿ ಎನ್ ಉಪಾಧ್ಯಾಯ್ ಅವರ ಸಲಹೆ ಸೂಚನೆಗಳಿಗೂ ಕಾರಣವಾಗಿ ಕಾರಣದಿಂದ ಅವರಿಗೂ ನನ್ನ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಪ್ರಬಂಧದ ಪರಿಚಯಾತ್ಮಕ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ಕಾರ. ಈ ಕೃತಿ ತಮ್ಮ ಕೈ ಸೇರಿದ ಮೇಲೆ ಹಾಗೂ ತಾವು ಓದಿದ ಮೇಲೆ ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಅಥವಾ ಏನಾದರೂ ದೋಷ ತಪ್ಪುಗಳಿದ್ದರೆ ನನಗೆ ತಿಳಿಸಿದಲ್ಲಿ ನಾನು ಮುಂದಿನ ಆವೃತ್ತಿಯಲ್ಲಿ ಅವುಗಳನ್ನು ಸರಿಪಡಿಸುತ್ತೇನೆ ಎಂಬ ಭರವಸೆಯಿಂದ ಈ ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ಕಾರ.